ಅಣಕವಾಡು ಇದು ನರಸಿಂಹಸ್ವಾಮಿಯವರ ಬಳೆಗಾರ ಚೆನ್ನಯ್ಯ ಬಾಗಿಲಿಗೆ ಬಂದಿಯನು ಒಳಗೆ ಬರಲಪ್ಪಣೆಯ ದೊರೆ ಅನ್ನುವ ಹಾಡಿನ ಅಣಕವಾಡು. ಇದು ಸಂಪಾದಕರನ್ನ ಉದ್ದೇಶಿಸಿ ಬರೆದಿರೋದು. ಮಾಜಿ ಸಂಪಾದಕರಾದ ದಿವಾಕರ್ ಅವರ ಮುಂದೆ ಇದನ್ನು ಓದುವ ಒಂದು ಅವರ ಜನ್ಮದಿನದಂದು ನನಗೆ ಸಿಕ್ಕಿದೆ, ಅದನ್ನು ನಾನು ಓದ್ತೀನಿ. ನರಸಿಂಹಸ್ವಾಮಿಯವರು ಬರೆದದ್ದು ಬಳೆಗಾರ ಚೆನ್ನಯ್ಯ, ಇದು ಕತೆಗಾರ ಪೆನ್ನಯ್ಯ. ಕತೆಗಾರ ಪೆನ್ನಯ್ಯ ಕರೆ ಮಾಡಿ ಕೇಳಿದನು, ನಾನು ಕಳಿಸಿದ ಕತೆಯು ಬಂತೆ? ಒಂದು ತಿಂಗಳ ಹಿಂದೆ ಅಂಚೆಯಲ್ಲಿ ಕಳಿಸಿದ್ದೆ, ಅಂದಿನಿಂದಲೂ ಅದರ ಚಿಂತೆ. ಮಾನ್ಯ ಸಂಪಾದಕರೇ, ಅಂತಿಂಥ ಕಥೆಯಲ್ಲ, ಬರೆದಿರುವೆ ಮೂರು ದಿನ ಸತತ. ಕೆಲಸಕ್ಕೆ ಲಾಸ್ ಆಫ್ ಪೇ ರಜೆ ಹಾಕಿ ಬರೆದದ್ದು, ಶ್ರೇಷ್ಠ ಕಥೆಯೇ ಬರಲಿ ಅಂತ. ಅಂದು ಮಂಗಳವಾರ ರಾತ್ರಿ ಹನ್ನೆರಡಕ್ಕೆ ಜಗವೆಲ್ಲ ಮಲಗಿರಲು ನಾನು ಕತೆ ಮುಗಿಸಿ ಖುಷಿಯಲ್ಲಿ ಹೆಂಡತಿಯ ಎಬ್ಬಿಸಿದೆ. ಅವಳೆದ್ದು ಕೇಳಿದಳು, ಏನು? ಕತೆ ಓದಿ ಹೇಳಿದನು. ನನ್ನವಳು ಕೇಳಿದಳು ನೈಟಿಯಲ್ಲಿ ಕಣ್ಣೀರನೊಳಿಸಿ, ಎಂಥ ಕತೆ ನಿಮ್ಮದು ಎನ್ನುತ್ತ ಮಲಗಿದಳು ಜೋರಾಗಿ ಒಮ್ಮೆ ಆಕಳಿಸಿ. ಈ ಕತೆಯು ಓದುಗರ ಕರುಳನ್ನು ಹಿಂಡುವುದು, ನನ್ನವಳ ಅಳುವೆ ಪುರಾವೆ. ಪ್ರಕಟವಾದರೆ ಸಿನಿಮಾ ಆದರೂ ಆದೀತು, ರಾಯಲ್ಟಿ ನಿಮಗರ್ಧ ಕೊಡುವೆ. ಈ ಹಿಂದೆ ಕಳಿಸಿದ್ದ ನನ್ನೆಲ್ಲ ಕತೆಗಳನ್ನು ಕಸದ ಬುಟ್ಟಿಗೆ ಎಸೆದು ನೀವು ಬಳ್ಳಿಯನ್ನು ಕತ್ತರಿಸಿ ಹಾಕಿದಿರಿ, ಆದರೂ ಮತ್ತೆ ಅರಳಿದೆ ಕತೆಯ ಹೂವು. ಹೊಸಬರಿಗೆ ಪತ್ರಿಕೆಯು ಅವಕಾಶ ಕೊಡಬೇಕು, ಓದದೆ ಎಸೆಯುವುದು ತರವೇ? ಬೇಗ ಕತೆ ಪ್ರಕಟಿಸಿ ಕೈ ಮುಗಿದು ಬೇಡುವೆನು, ಫೋನನ್ನೇ ಕಾಲೆಂದು ತಿಳಿವೆ, ಫೋನನ್ನೇ ಕಾಲೆಂದು ತಿಳಿವೆ.